ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸಿಂಪಲ್ಲಾಗಿ ಹಾಗೆ ಸ್ಕಿನ್ ಕ್ಲಿಯರ್ ಆಗೋಕ್ಕೆ ಹಾಗೆ ಸ್ಕಿನ್ ಬ್ರೈಟ್ ಆಗುವಂಥ ನೈಟ್ ಕ್ರೀಮ್ಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಹೌದು, ಈಸಿಯಾಗಿ ಮನೇಲೇ ನಾವು ನೈಟ್ ಕ್ರೀಮ್ನ ಯೂಸ್ ಮಾಡ್ಬೋದು, ರೆಡಿ ಮಾಡ್ಕೋಬೋದು. ಅದು ಯಾವ ರೀತಿ ಏನು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಸಿಂಪಲ್ಲಾಗಿ ಮಾಡುವಂಥ ನೈಟ್ ಕ್ರೀಮ್ಗಳಿದು ನೋಡಿದ್ರಲ್ಲ, ಹೋಮ್ ಮೇಡ್ ನೈಟ್ ಕ್ರೀಮ್ಗಳು. ಹಾಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುವಂಥದ್ದು. ಸ್ಕಿನ್ ಕ್ಲಿಯರ್ ಆಗೋಕ್ಕೆ 2 ವಾರ ಅಪ್ಲೈ ಮಾಡಿದರೆ ಸಾಕು, ಅಷ್ಟು ಚೆನ್ನಾಗಿ ಸ್ಕಿನ್ ಬ್ರೈಟ್ ಆಗುವಂಥ ನೈಟ್ ಕ್ರೀಮ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋಸ್ನ ಸ್ಟಾರ್ಟ್ ಮಾಡೋಣ. ನಾನು ಇಲ್ಲಿ 2 ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ಈ 4 ಥರ ನಾನು ನೈಟ್ ಕ್ರೀಮ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಅದರಲ್ಲಿ ಮೇನ್ ಇಂಗ್ರೀಡಿಯೆಂಟು 4 ಕ್ರೀಮ್ ರೆಡಿ ಮಾಡೋಕ್ಕೂ ಅಲೋವೆರಾ ಜೆಲ್ ಬೇಕೇ ಬೇಕು. ನೈಟ್ ಕ್ರೀಮ್ ರೆಡಿ ಮಾಡೋಕ್ಕೆ ಅಲೋವೆರಾ ಜೆಲ್ಲು ಕಂಪಲ್ಸರಿ, ಓಕೆನಾ? ಇಲ್ಲಿ ನಾನು 2 ಸ್ಪೂನಷ್ಟು ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ವಿಟಮಿನ್ ಇ ಕ್ಯಾಪ್ಸೂಲ್ನ ತೊಗೋತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ತುಂಬ ಚೆನ್ನಾಗಿ ಸ್ಕಿನ್ ಕ್ಲಿಯರ್ ಮಾಡೋಕ್ಕೆ ಹಾಗೆ ಬ್ರೈಟ್ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುವಂಥದ್ದು. ಇದರಲ್ಲಿ ನಾನು ಇವಾಗ ರೆಡಿ ಮಾಡ್ತಾ ಇರೋ ನೈಟ್ ಕ್ರೀಮ್ಗೆ 2 ಕ್ಯಾಪ್ಸೂಲ್ನ ನಾನು ಸೇರಿಸ್ತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲ್ ನಿಮಗೆ ಸ್ಕಿನ್ ಬ್ರೈಟ್ ಮಾಡೋಕ್ಕೆ, ಮುಖದಲ್ಲಿ ಚಿಕ್ಕ ಚಿಕ್ಕ ಕಲೆಗಳಿರಲಿ, ಯಾವುದೇ ಒಂದು ಪಿಂಪಲ್ ಆಗಲಿ, ಎಲ್ಲ ಸ್ಕಿನ್ ಪ್ರಾಬ್ಲಮ್ಗೂ ಕೂಡ ವಿಟಮಿನ್ ಇ ಕ್ಯಾಪ್ಸೂಲ್ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇದರಲ್ಲಿ ಅಲೋವೆರಾ ಜೆಲ್ ಜೊತೆ 2 ಕ್ಯಾಪ್ಸೂಲ್ ನಾನು ವಿಟಮಿನ್ ಇ ಕ್ಯಾಪ್ಸೂಲ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಇಂಪಾರ್ಟೆಂಟ್ ಅಂದರೆ ಟೀ ಟ್ರೀ ಆಯಿಲ್ ಅಂತ. ಟೀ ಟ್ರೀ ಆಯಿಲ್ ಏನಕ್ಕಪ್ಪ ಅಂದರೆ ಇದು ಕೂಡ ಅಷ್ಟೇ, ನಿಮಗೆ ಸ್ಕಿನ್ನು ಬ್ರೈಟ್ ಆಗೋಕ್ಕೆ, ಸ್ಕಿನ್ನಲ್ಲಿ ನಿಮಗೆ ತುಂಬ ಪಿಂಪಲ್ಗಳು ಆಗ್ತಾ ಇದೆ ಅಂದರೆ ಅಂಥವರು ಈ ನೈಟ್ ಕ್ರೀಮ್ನ ಯೂಸ್ ಮಾಡಿದ್ರೆ ಪಿಂಪಲ್ ಕ್ಲಿಯರ್ ಮಾಡ್ಕೋಬೋದು. ನೋಡಿದ್ರಲ್ಲ, ಇದು ಟೀ ಟ್ರೀ ಆಯಿಲ್ ಅಂತ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಮೀಶೋದಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಬೇಕು ಅಂದರೆ ಮೆಡಿಕಲ್ಗಳಲ್ಲೂ ಕೂಡ ತೊಗೋಬೋದು. ಇದು ಡೈಲಿ ಅಪ್ಲೈ ಮಾಡೋದ್ರಿಂದ ಚಿಕ್ಕ ಚಿಕ್ಕ ಪಿಂಪಲ್ಗಳಾಗ್ತಾ ಇರುತ್ತೆ. ಒಟ್ಟಾರೆ ಪಿಂಪಲ್ ಹಾಕೋರಿಗೆ ಒಳ್ಳೆ ನೈಟ್ ಕ್ರೀಮ್ ಅಂತಲೇ ಹೇಳ್ಬೋದು. ಇದು ಮೂರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಿಮಗೆ ಒಂದು ವಾರಕ್ಕಾಗುವಷ್ಟು ಮಾಡಿಟ್ಕೋಬೋದು ನೀವು, ಇಲ್ಲ ಅವತ್ತಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೋಬೋದು. ನಮಗೆ ಟೈಮ್ ಇರಲ್ಲ ರೆಡಿ ಮಾಡೋಕ್ಕೆ ಅಂದರೆ ಜಸ್ಟ್ ಒಂದು ಚಿಟಿಕೆಯಷ್ಟು ಅಲೋವೆರಾ ಜೆಲ್ಲಿ ಕೈಯಲ್ಲಿ ಹಾಕ್ಬಿಟ್ಟು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಗೆ ಟೀ ಟ್ರೀ ಆಯಿಲ್ನ 2-3 ಹನಿಗಳಷ್ಟು ಹಾಕ್ಕೊಂಡು ನೀವು ಮುಖಕ್ಕೆ ಡೈಲಿ ಅಪ್ಲೈ ಮಾಡಿಕೊಂಡು ಮಲಗೋದ್ರಿಂದ ಕ್ಲಿಯರ್ ಸ್ಕಿನ್ ನಿಮ್ಮದಾಗುತ್ತೆ. ಇಲ್ಲಾಂದರೆ ತುಂಬ ಪಿಂಪಲ್ ಇರೋರು ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಒಂದು ತಿಂಗಳಲ್ಲಿ ನಿಮಗೆ ಪಕ್ಕಾ ರಿಸಲ್ಟ್ ಸಿಗುವಂಥ ಕ್ರೀಮ್ ಇದು. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿದ್ರಲ್ಲ ಯಾವ ರೀತಿ ಕ್ರೀಮ್ ರೆಡಿ ಆಯಿತು ಅಂತ. ನೀವು ಜಾಸ್ತಿ ಬೇಕು, ಒಂದು ವಾರಕ್ಕೆ ಬೇಕು ಅಂದರೆ ಒಂದು ಗ್ಲಾಸ್ ಕಂಟೈನರ್ ಚಿಕ್ಕ ಬಾಕ್ಸ್ ಸಿಗುತ್ತಲ್ಲ, ಅದರಲ್ಲೂ ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಏನು ಹಾಳಾಗಲ್ಲ, ಏನೂ ಇಲ್ಲ. ನೋಡಿ, ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಯಾವುದೋ ಒಂದು ಕ್ರೀಮ್ ಅನ್ನೋ ರೀತಿ ನಾವು ರೆಡಿಮೇಡ್ ಕ್ರೀಮ್ ತೊಗೊಂಡಿರೋ ರೀತಿಯೇ ಇದು ರೆಡಿ ಆಗುತ್ತೆ. ಹಾಗೆ ಅಷ್ಟೇ ಚೆನ್ನಾಗಿ ಅದಕ್ಕಿಂತ 2 ಪಟ್ಟುನೇ ಚೆನ್ನಾಗಿ ನಿಮಗೆ ರಿಸಲ್ಟ್ನ ಕೊಡುವಂಥ ನೈಟ್ ಕ್ರೀಮ್ ಇದು. ಪಿಂಪಲ್ ಇರೋರು ಇದನ್ನು ಪಕ್ಕಾ ಯೂಸ್ ಮಾಡಿ, ಪಕ್ಕಾ ರಿಸಲ್ಟ್ ಸಿಗುತ್ತೆ. ಹಾಗೆ ಸೆಕೆಂಡ್ ಒನ್, ಇದು ಕೂಡ ತುಂಬ ಸಿಂಪಲ್ ಹಾಗೆ ಬೇಗನೆ ನಾವು ರೆಡಿ ಮಾಡ್ಕೊಳ್ಳುವಂಥ ಕ್ರೀಮ್ ಅಂತಲೇ ಹೇಳ್ಬೋದು. ಇದಕ್ಕೂ ಕೂಡ ಅಲೋವೆರಾ ಜೆಲ್ನ ತೊಗೋತಾ ಇದ್ದೀನಿ. ನಾನು ಅಲೋವೆರಾ ಜೆಲ್ನ ಪತಂಜಲಿ ಅವ್ರದ್ದು ತೊಗೋತಾ ಇದ್ದೀನಿ. ನಿಮಗೆ ಯಾವುದು ಮುಖಕ್ಕೆ ಸೆಟ್ ಆಗುತ್ತೆ ಆ ಅಲೋವೆರಾ ಜೆಲ್ನೇ ನೀವು ಕಂಟಿನ್ಯೂ ಮಾಡ್ಬೋದು. ಇದಕ್ಕೂ ಕೂಡ 2 ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ನ ಸೇರಿಸ್ತಾ ಇದ್ದೀನಿ. ನಾನು ಇವಾಗ 4 ರೀತಿ ಕ್ರೀಮ್ನ ರೆಡಿ ಮಾಡ್ತೀನಲ್ಲ, ಇದನ್ನು ನಾನು ಯಾವುದನ್ನು ವೇಸ್ಟ್ ಮಾಡಲ್ಲ. ಎಟ್ ಅ ಟೈಮ್ ವೀಕಲ್ಲಿ ದಿನ ಬಿಟ್ಟು ದಿನ ನೈಟ್ ಟೈಮೆಲ್ಲ ಡಸ್ಟಲ್ಲಿ ನೀವು ಹೋಗಲ್ಲ ಅಂದರೆ ಡೇ ಟೈಮಲ್ಲೂ ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು. ಇವಾಗ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ತಿದ್ದೀನಲ್ಲ, ಅಷ್ಟನ್ನು ನಾನು ಡೈಲಿ ಯೂಸ್ ಮಾಡಿಬಿಟ್ಟು ಖಾಲಿ ಮಾಡ್ತೀನಿ. ಯಾಕಂದರೆ ತುಂಬ ಚೆನ್ನಾಗಿ ಸ್ಕಿನ್ಗೆ ಸೆಟ್ ಆಗುವಂಥದ್ದು, ಹಾಗೆ ಏನು ಸೈಡ್ ಎಫೆಕ್ಟ್ಸ್ ಇಲ್ಲದೇ ನ್ಯಾಚುರಲ್ ಆಗಿ ನಿಮಗೆ ಸ್ಕಿನ್ಗೆ ಗ್ಲೋ ಹಾಗೆ ಆ್ಯಂಟಿಬಯೋಟಿಕ್ ಥರ ವರ್ಕ್ ಆಗುವಂಥ ಕ್ರೀಮ್ಗಳಿದೆಲ್ಲ. ನೋಡಿದ್ರಲ್ಲ, 2 ಸ್ಪೂನಷ್ಟು ಅಲೋವೆರಾ ಜೆಲ್ಗೆ ನಾನು 1 ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿದ್ದೀನಿ. ಹಾಗೆ ವಿಟಮಿನ್ ಇ ಕ್ಯಾಪ್ಸೂಲ್ನ ಒಂದೇ ಒಂದು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ನೀವು 2 ವಾರ ಯೂಸ್ ಮಾಡಿದ್ರೆ ಸಾಕು. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡಬೇಡಿ. ಇದು ಸ್ಕಿನ್ ಅಲರ್ಜಿ, ಸ್ಕಿನ್ ಉರಿ ಇಲ್ಲ ಸ್ಕಿನ್ ಬ್ರೈಟ್ ಆಗೋಕ್ಕೆ, ಸ್ಕಿನ್ನಲ್ಲಿ ಯಾವುದೇ ರೀತಿ ನಿಮಗೆ ಸ್ಕಿನ್ ಅಲರ್ಜಿ ಇರಲಿ, ಪಿಂಪಲ್ ಇರಲಿ, ಟ್ಯಾನ್, ಕಪ್ಪು ಕಲೆ ಏನೇ ಇದ್ದರೂ ಕೂಡ ಇದನ್ನು ಯೂಸ್ ಮಾಡಿದ್ರೆ ನಿಮಗೆ ಸ್ಕಿನ್ ಕ್ಲಿಯರ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನಾನು ಫಸ್ಟ್ ಒಂದು ತೋರಿಸಿದ್ನಲ್ಲ, ಅದು ಪಿಂಪಲ್ ಇರೋರು ಹಚ್ಚಿದ್ರೆ ಬೇಗ ರಿಸಲ್ಟ್ನ ಸಿಗುತ್ತೆ. ಇದು ಅರಿಶಿನ ಹಾಕಿಬಿಟ್ಟು ಯೂಸ್ ಮಾಡ್ತಾ ಇದ್ದೀವಲ್ಲ, ಇದು ಪಿಂಪಲ್ ಮಾರ್ಕ್ಗಳು ಇಲ್ಲ ಟ್ಯಾನಿಂಗ್ ಇಲ್ಲ ಪಿಗ್ಮೆಂಟೇಷನ್ ಇರೋರು ಈ ನೈಟ್ ಕ್ರೀಮ್ನ ಯೂಸ್ ಮಾಡಿದ್ರೆ ನಿಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮನೇಲೇ ನಾವು ಹೆಲ್ದಿಯಾಗಿ ನ್ಯಾಚುರಲಾಗಿ ನೈಟ್ ಕ್ರೀಮ್ನ ರೆಡಿ ಮಾಡ್ಕೋಬಹುದು ಅಂತ.
ಇವಾಗ ಸೆಕೆಂಡ್ ಒನ್ ಆಯಿತು. ನೆಕ್ಸ್ಟ್ ನಾನು ತುಂಬ ಈಸಿಯಾಗಿ ಇನ್ನೊಂದು ನೈಟ್ ಕ್ರೀಮ್ನ ತೋರಿಸ್ತೀನಿ. ಇದು ಕೂಡ ಅಷ್ಟೇ, ನಿಮಗೆ ಬೇಕಾದಲ್ಲಿ ಒಂದು ವಾರಕ್ಕೆ ಆಗುವಷ್ಟು ರೆಡಿ ಮಾಡಿ ಇಟ್ಕೊಂಡ್ರೂ ಏನೂ ಹಾಳಾಗಲ್ಲ, ಕೆಡಲ್ಲ. ಆರಾಮಾಗಿ ನೀವು ಒಂದು ವಾರಗಳ ಕಾಲ ಸ್ಟೋರ್ ಮಾಡಿಟ್ಕೊಂಡು ಡೈಲಿ ನೈಟು ಅಪ್ಲೈ ಮಾಡ್ಕೋಬೋದು. ನೆಕ್ಸ್ಟು ಥರ್ಡ್ ಒನ್, ಇದು ಕೂಡ ತುಂಬ ಸಿಂಪಲ್ಲು. ಇದಕ್ಕೂ ಕೂಡ ನಾನು ಅಲೋವೆರಾ ಜೆಲ್ನ ಮಿಕ್ಸ್ ಮಾಡಿಕೊಂಡು ಸೇಮ್ 2 ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ನಿಮಗೆ 2ರಿಂದ 3 ದಿನ ಸಾಕಾಗುವಷ್ಟು ಕ್ರೀಮ್ ರೆಡಿ ಆಗುವಂಥದ್ದು. ನಿಮಗೆ ಜಾಸ್ತಿ ಬೇಕು ಅಂದರೆ ಇದನ್ನೇ ಕ್ವಾಂಟಿಟಿ ಡಬಲ್ ಮಾಡಿಕೊಂಡು ನೀವು ಕ್ರೀಮ್ನ ರೆಡಿ ಮಾಡಿ ಇಟ್ಕೋಬೋದು. ಹಾಗೆ ಇವಾಗ ತೋರಿಸ್ತಾ ಇರೋದು ಇದು ಕೂಡ ಅಷ್ಟೇ, ನಿಮ್ಮ ಮುಖದಲ್ಲಿ ಕ್ಲಿಯರ್ ಸ್ಕಿನ್ ಬೇಕು ಅಂದರೆ ಇದನ್ನು ಕೂಡ ಯೂಸ್ ಮಾಡಿಕೊಂಡು ನೀವು ನೈಟ್ ಕ್ರೀಮ್ನ ಅಪ್ಲೈ ಮಾಡ್ಕೋಬೋದು. ಇದಕ್ಕೆ ನಾನು 2 ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಫಿ ಪೌಡರ್ನ ಹಾಕಿದ್ದೀನಿ. ಇದು ಕೂಡ ಸ್ಕಿನ್ಗೆ ತುಂಬ ಒಳ್ಳೆಯದು. ಸ್ಕಿನ್ ಕ್ಲಿಯರ್ ಆಗೋಕ್ಕೆ, ಪಿಗ್ಮೆಂಟೇಷನ್, ಆ್ಯಕ್ನೆ ಮಾರ್ಕ್ ಏನೇ ಇದ್ದರೂ ಕೂಡ ನಿಮಗೆ ಸ್ಕಿನ್ ಕ್ಲಿಯರ್ ಆಗೋಕ್ಕೆ ಇದು ಹೆಲ್ಪ್ಫುಲ್ ಆಗುವಂಥ ಕ್ರೀಮ್ ಅಂತಲೇ ಹೇಳ್ಬೋದು. ಇದಕ್ಕೂ ಕೂಡ ಸೇಮ್ ವಿಟಮಿನ್ ಇ ಕ್ಯಾಪ್ಸೂಲ್ನ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಕ್ಯಾಪ್ಸೂಲ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೋಡಿ, ಇದಕ್ಕೆ ಅಲೋವೆರಾ ಜೆಲ್ಲು ಜಾಸ್ತಿ ಪೌಡರ್ ಕಡಿಮೆ ಆದರೆ ಸ್ವಲ್ಪ ತೆಳು ತೆಳು ಆಗಿಬಿಡುತ್ತೆ. ಆ ರೀತಿ ಏನಾದರೂ ನಿಮಗೆ ತುಂಬ ತೆಳ್ಳಗಿದೆ ಅನಿಸಿದ್ರೆ ಸ್ವಲ್ಪ ಜಾಸ್ತಿ ಕಾಫಿ ಪೌಡರ್ನ ಸೇರಿಸ್ಕೊಳ್ಳಿ. ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ 5ರಿಂದ 10 ನಿಮಿಷ ಆಗುವಷ್ಟು ಮಸಾಜ್ ಮಾಡಿಕೊಂಡು ನೈಟ್ ಹಾಗೆ ಮಲ್ಕೊಂಡು ಬೆಳಿಗ್ಗೆ ವಾಶ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಬ್ರೈಟನಿಂಗ್ಗೆ ಹೆಲ್ಪ್ ಆಗುವಂಥದ್ದು. ಹಾಗೆ ಫೋರ್ತ್ ಒನ್ ಏನು ಅಂತ ನೋಡೋಣ ಬನ್ನಿ. ಅದು ಕೂಡ ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ಇದಕ್ಕೂ ಕೂಡ ಸೇಮ್ 2 ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ಇದು 4ರಲ್ಲಿ ಯಾವುದೇ ಒಂದು ನೈಟ್ ಕ್ರೀಮ್ ನೀವು ಯೂಸ್ ಮಾಡ್ತಾ ಬಂದರೆ ಕಂಟಿನ್ಯೂಸ್ಲಿ ಒಂದು 2 ವಾರ ನೀವು ಯೂಸ್ ಮಾಡಿ ನೋಡಿ, ಅದರಲ್ಲಿ ಸಿಗೋವಂಥ ರಿಸಲ್ಟ್ ನೋಡಿ ನೀವೇ ಕಮೆಂಟ್ ಹಾಕ್ತೀರಾ, ಹೌದು ತುಂಬ ಚೆನ್ನಾಗಿ ಸ್ಕಿನ್ ಗ್ಲೋ ಆಗೋಕ್ಕೆ, ಹಾಗೆ ನಿಮ್ಮ ಸ್ಕಿನ್ನಲ್ಲಿ ಚಿಕ್ಕ ಚಿಕ್ಕ ಪಿಂಪಲ್, ಆ್ಯಕ್ನೆ ಮಾರ್ಕ್ ಏನೇ ಇದ್ದರೂ ಕೂಡ ಅದನ್ನು ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುವಂಥದ್ದು. ನೋಡಿ, ಇಲ್ಲಿ ನಾನು 2 ಸ್ಪೂನ್ ಅಲೋವೆರಾ ಜೆಲ್ಗೆ 1 ಸ್ಪೂನ್ ಆಗುವಷ್ಟು ಚಂದನ ಪೌಡರ್ ಅಂದರೆ ಶ್ರೀಗಂಧ ಪೌಡರ್ ಅದನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ, ಇದಕ್ಕೂ ನಾನು ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಇದು ಕೂಡ ಡೈಲಿ ನೈಟು ನೀವು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಬೆಳಿಗ್ಗೆ ವಾಶ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗ್ತಾ ಬರುತ್ತೆ. ಹಾಗೆ ಸ್ಕಿನ್ ಕ್ಲಿಯರ್ ಆಗಿ ಗ್ಲೋನೆಸ್ ಬರೋಕ್ಕೆ ಇದು ಹೆಲ್ಪ್ ಆಗುವಂಥದ್ದು. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಥಟ್ ಥಟ್ ಅಂತಲೇ ಬೇಗ ಬೇಗ ನೀವು ಮನೇಲಿ night cream ready ಮಾಡ್ಕೋಬೇಕು ಅಂದರೆ ನೀವು ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಅಲೋವೆರಾ ಜೆಲ್ ಹಾಗೆ ವಿಟಮಿನ್ ಇ ಕ್ಯಾಪ್ಸೂಲ್. ಇಷ್ಟು ಇದ್ಬಿಟ್ರೆ ನೀವು ಆರಾಮಾಗಿ ನೈಟ್ ಕ್ರೀಮ್ನ ರೆಡಿ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ನಿಸಿದ್ರೆ, ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಅನ್ನಿಸಿದ್ರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Take care, bye.